ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಕೆ ಶಿವಕುಮಾರ್ ಅವರಿಗೆ ನೋಟಿಸ್ ಜಾರಿಯಾಗಿದೆ. ಈ ನೋಟಿಸ್ಗೆ ಅವರು ಉತ್ತರಿಸೋದಕ್ಕೆ ನಾನು ಕಾಲಾವಕಾಶವನ್ನ ಕೇಳ್ತೀನಿ ತನಿಖಾ ಸಂಸ್ಥೆ ಬಳಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಕಾರಣ ಆಗಿರೋದು ಎಸ್ ಶಾಮನೂರು ಶಿವಶಂಕರಪ್ಪ ಅವರ ಅಂತ್ಯಕ್ರಿಯೆಯಲ್ಲಿ ಭಾಗಿ ಆಗ್ಬೇಕಾದ ಕಾರಣಕ್ಕಾಗಿ ವಿಚಾರಣೆಗೆ ಹಾಜರಾಗೋದಕ್ಕೆ ಸಾಧ್ಯ ಆಗ್ತಿಲ್ಲ. ವಿವರವಾದ ಪತ್ರವನ್ನ ನಾನು ಮಾಧ್ಯಮಗಳಿಗೂ ಕೂಡ ಕೊಟ್ಟಿದ್ದೀನಿ ಅಂತ ಅವರು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಈ ಪ್ರಕರಣ ಮುಂದುವರ್ಕೊಂಡು ಬರ್ತಾನೆ ಇದೆ. ಇದು ರಾಜಕೀಯ ಪ್ರೇರಿತ ಅನ್ನೋದು ಕಾಂಗ್ರೆಸ್ ಆರೋಪ ಇದೆ. ಅದರ ಪ್ರಕರಣವನ್ನ ಇಲ್ಲಿ ತನಕ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗಿದ್ದಕ್ಕೆ ತನಿಖಾ ಸಂಸ್ಥೆಗೂ ಕೂಡ ಸಾಧ್ಯ ಆಗ್ಲಿಲ್ಲ. ಯಾಕೆ ಈಗ ಡಿಕೆ ಶಿವಕುಮಾರ್ ಅವರ ನೋಟಿಸ್ ಹಿನ್ನೆಲೆ, ಅವರು ಉತ್ತರಿಸುವ ರೀತಿ, ಅವರು ಕೇಳಿರುವ ಸಮಯಾವಕಾಶ, ಇದೆಲ್ಲದರ ಬಗ್ಗೆ ಹೊನ್ನಾಳಿ ಚಂದ್ರಶೇಖರ್ ಅವರೇ ಏನ್ ಅನ್ಸುತ್ತೆ ತಮ್ಗೆ? ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಮುಗೀತಾನೆ ಇಲ್ಲ, ಮತ್ತೊಮ್ಮೆ ಪ್ರಕರಣವನ್ನ ದಾಖಲು ಮಾಡ್ತಾರೆ, ಮತ್ತೆ ಮತ್ತೆ ವಿಚಾರಣೆಗಳು ನಡೀತಾನೆ ಇದೆ. ಕಳೆದ ಸುಮಾರು 7-8 ವರ್ಷಗಳಲ್ಲಿ ಇದನ್ನ ನಾವು ಎಷ್ಟು ಬಾರಿ ಕೇಳಿದೀವೋ ಗೊತ್ತಿಲ್ಲ, ಆದ್ರೆ ಒಂದು ತಾರ್ಕಿಕ ಅಂತ್ಯವನ್ನ ಕಾಣ್ತಾನೆ ಇಲ್ಲ. ಯಾಕೆ ಅನ್ನೋದು ಪ್ರಶ್ನೆಯಾಗಿನೇ ಉಳಿದಿದೆ. ಈಗ ನೋಟಿಸ್ಗೆ ಉತ್ತರಿಸೋದಕ್ಕೆ ಕಾಲಾವಕಾಶ ಕೇಳ್ತೀನಿ ಅಂತ ಡಿಕೆ ಹೇಳ್ತಾ ಇದ್ದಾರೆ. ಏನ್ ತಮ್ಮ Point of View?
ನ್ಯಾಷನಲ್ ಹೆರಾಲ್ಡ್ ಪ್ರಕರಣವನ್ನ ಬಿಜೆಪಿ ಸರ್ಕಾರ, ಕೇಂದ್ರದ UPA ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಈ ಮೂಲಕ ನಾವ್ ಏನೋ ಮಾಡ್ಬಿಡ್ತೀವಿ, ಯಾವುದೋ ನಾಯಕರನ್ನ, ಕಾಂಗ್ರೆಸ್ನ ಬಹಳ ಪ್ರಮುಖ ನಾಯಕರನ್ನ ಮಟ್ಟ ಹಾಕಿಬಿಡ್ತೀವಿ ಅಂತ ಹೇಳಿ ಯೋಚನೆ ಮಾಡಿ ಈ ಪ್ರಕರಣವನ್ನ ಮುಂದುವರಿಸ್ತಾನೆ ಇದೆ ಅಂತ ಹೇಳಿ ನನಗನ್ಸ್ತಾ ಇದೆ. ಯಾಕಂದ್ರೆ ಇದು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಏನು ಒಟ್ಟಾರೆ ಆ ವಿಷಯವನ್ನ ನೋಡಿದ್ರೆ ಅಲ್ಲಿ ಹಣದ ವ್ಯವಹಾರ ಇತ್ತು ಅನ್ನೋದು ಪ್ರೂವ್ ಆಗ್ತಾನೆ ಇಲ್ಲ. ಆಮೇಲೆ ಅದಕ್ಕೆ ಬೇಕಾದಂತ ಸಾಕ್ಷಿಗಳು ಸಹ ಸಿಗ್ತಾ ಇಲ್ಲ ಅಲ್ಲಿ. ಆದ್ರೂ ಸಹ ಕೇಂದ್ರ ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರನ್ನ ಹಿಡಿದು ಕಾಂಗ್ರೆಸ್ನ ಬಹಳ ಪ್ರಮುಖ ನಾಯಕರನ್ನ ಇದರಲ್ಲಿ ಫಿಟ್ ಮಾಡ್ಬಿಡ್ತೀವಿ, ಅವರು ಮಾತಾಡ್ದಂಗ್ ಮಾಡ್ಬಿಡ್ತೀವಿ, ಅವ್ರು ಬಾಯಿ ಮುಚ್ಚಿಬಿಡ್ತೀವಿ ಅಂತಕ್ಕಂತ ಒಂದು ಹುನ್ನಾರ ಇಲ್ಲಿ ಕಾಣ್ತಾ ಇದೆ. ಹಾಗಾಗಿ ಇದು ಮುಂದುವರಿತಾನೆ ಇದೆ, ಇದು ಮುಗಿತಾನೆ ಇಲ್ಲ. ಇನ್ನು DK Shivakumar ಅವರು ಹೇಳಿದಾರೆ, ನಾವ್ ಹಿಂದೆ ನಮ್ಗೆ ಏನೇನ್ ಮಾಹಿತಿ ಇತ್ತು ಎಲ್ಲವನ್ನೂ ಸಹ ನಾವು ಇಡಿಗೂ ಹೇಳಿದ್ದೇವೆ, ಈ ಬೇರೆ ಬೇರೆ ತನಿಖಾ ಸಂಸ್ಥೆಗಳು ಎಲ್ಲಾ ಮಾಹಿತಿಯನ್ನು ಕೊಟ್ಟಿದ್ದೀವಿ, ಮತ್ತೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಬಾರಿ ನಾವು ಅಟೆಂಡ್ ಆಗಿದ್ದೆ, ಅಲ್ಲೂ ಸಹ ಮಾಹಿತಿಯನ್ನು ಕೊಟ್ಟಿದ್ದೇನೆ, ಮತ್ತೂ ಸಹ ನೋಟಿಸ್ ಕೊಟ್ಟಿದ್ದಾರೆ. ಆಯ್ತು, ನಾನು ನೋಟಿಸ್ ಅನ್ನ ಅದಕ್ಕೆ ಉತ್ತರ ಕೊಡ್ತೇನೆ, ಆದ್ರೆ ಟೈಮ್ ಬೇಕು ಅಂತ ಹೇಳ್ತಾ ಇದಾರೆ. ಆದ್ರೆ FIR ಲಗತ್ತಿಸಿಲ್ಲ, ನೋಟಿಸ್ ಜೊತೆಗೆ FIR ಹಾಕಿಲ್ಲ. ಹಾಗಾಗಿ ನಾನು ಈ ಪ್ರತಿಯನ್ನ ಬಿಡುಗಡೆ ಮಾಡ್ತೇನೆ, ಮಾಧ್ಯಮಗಳಿಗೆ ಬಿಡುಗಡೆ ಮಾಡ್ತೇನೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಹಾಗಾಗಿ DK Shivakumar ಅವರು ಕಾಂಗ್ರೆಸ್ನ ಒಬ್ಬ ಕಟ್ಟಾಳು. ಆ ಸಂದರ್ಭದಲ್ಲಿ ಒಂದು ಪಕ್ಷ ನಡೆಸ್ತಕ್ಕಂತ ಒಂದು ಸಂಸ್ಥೆ ಏನಿದೆ ನ್ಯಾಷನಲ್ ಹೆರಾಲ್ಡ್, ಅದರಲ್ಲಿ DK Shivakumar ಅವರು ಒಬ್ಬ ಭಾಗಿ ಆಗಿರ್ಬೋದು. ಯಾಕಂದ್ರೆ ಪಕ್ಷದ ಸಂಸ್ಥೆ ಆಗಿರೋದ್ರಿಂದ ಪಕ್ಷವೇ ನಡೆಸ್ತಕ್ಕಂತ ಒಂದು ಸಂಸ್ಥೆ, ಅದ್ರಲ್ಲಿ DK Shivakumar ಇದ್ದಿದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಹಾಗಾಗಿ ಸಮಯವನ್ನ ಕೇಳಿದರೆ ನೋಟಿಸ್ ಅಂತ ಅಂದ್ಮೇಲೆ ಹೋಗ್ಲೇಬೇಕಾಗತ್ತೆ, ಕೊಡ್ಲೇಬೇಕಾಗತ್ತೆ, ಅದೇನು ಕಾನೂನು ಪ್ರಕ್ರಿಯೆ ಅದನ್ನು ಮಾಡ್ಲೇಬೇಕಾಗತ್ತೆ. ಹಾಗಾಗಿ DK Shivakumar ಈಗ ಅಧಿವೇಶನದ ಒಂದು ಕಾರಣವನ್ನು ಹೇಳಿದ್ದಾರೆ. ಮತ್ತು ಶಾಮನೂರು ಶಿವಶಂಕರಪ್ಪ ದೆಹಲಿಯಲ್ಲಿ ಇದ್ರು ಅವರು, ದೆಹಲಿಯಲ್ಲಿ ಇದ್ರೂ ಸಹ ಅಲ್ಲಿ ನಾನು ಹೋಗ್ಬೇಕಾಗಿದೆ, ಶಾಮನೂರು ಶಿವಶಂಕರಪ್ಪ ಅವರ ಪಾರ್ಥಿವ ಶರೀರ ದರ್ಶನಕ್ಕೆ ಅಂತ್ಯಕ್ರಿಯೆಗೆ ಹೋಗ್ಬೇಕು ಅಂತ ಹೇಳಿದ್ದಾರೆ. ಅಧಿವೇಶನ ಮುಗಿದ್ಮೇಲೆ ನಾನು ಹೋಗ್ತೇನೆ ಅಂತ ಹೇಳಿದ್ದಾರೆ. ಈ ನಡುವೆ ಅಧಿವೇಶನ ಒಂದ್ ವಾರ ಮುಂದೂಡ್ಬೇಕು ಅಂತ ಹೇಳಿ ಪತ್ರವನ್ನು ಬರೆದಿದ್ದಾರೆ ಅಶೋಕ್ ಅವರು. ಒಂದ್ ವಾರ ಮುಂದೂಡಿದ್ರು ಅಂತಂದ್ರೆ ಅದ್ ಮುಂದೂಡ್ತಾರೆಲ್ಲೋ ಗೊತ್ತಿಲ್ಲ, ಅಂದಾಜಿಲ್ಲ ಅದು. ಆದ್ರೆ ಅದು ಮುಗಿದ್ಮೇಲೆ ಹೋಗೋದವರು ನೋಟಿಸ್ ಅಂತ ಕೊಟ್ಮೇಲೆ ಉತ್ತರವನ್ನು ಕೊಡ್ಬೇಕಾಗುತ್ತೆ, ಹೋಗ್ಬೇಕಾಗುತ್ತೆ. ಬಹುಶಃ ಡಿ.ಕೆ. ಶಿವಕುಮಾರ್ ಹೋಗ್ತಾರೆ ಅದಕ್ಕೆ. ಆದ್ರೆ ನನಗೆ ಇದೆಲ್ಲದಕ್ಕಿಂತ ವಿಶೇಷ ಅನ್ಸೋದು, ಯಾಕೆ ಕೇಂದ್ರ ಸರ್ಕಾರ ಇಷ್ಟು ಹಠ ಹಿಡಿದು ಈ ನ್ಯಾಷನಲ್ ಹೆರಾಲ್ಡ್ ಕೇಸನ್ನ ಒಂದು ತಾರ್ಕಿಕ ಹಂತಕ್ಕೆ ತರೋಕೆ ಬಿಡದೇನೆ ಇನ್ನೊಂದು ವರ್ಷ ಒಂದೂವರೆ ವರ್ಷ ಮುಂದುವರಿಸಿ ಆ ಟೈಮಲ್ಲಿ ಏನೋ ಒಂದು ಬ್ಲಾಸ್ಟ್ ಆಗೋ ತರ, ಏನೋ ಒಂದು ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಅಂತಾರಲ್ಲ, ಆ ತರದ್ ಏನೋ ಒಂದು ಮಾಡ್ತಕ್ಕಂಥ ಯೋಚನೆ ಇದೆ ಬಿಜೆಪಿಗೆ ಅಂತಕ್ಕಂಥ ಒಂದು ಅನುಮಾನ ನನಗೆ ಕಾಡ್ತಾ ಇದೆ.
ಈಗ ನಡೀತಿರೋ ರಾಜಕೀಯ ಬೆಳವಣಿಗೆ, ಕರ್ನಾಟಕದ ರಾಜಕೀಯ ಬೆಳವಣಿಗೆ ನಿಮ್ಗೆ ಗೊತ್ತೇ ಇರೋ ಆ ಬೆಳವಣಿಗೆ ಹಿನ್ನೆಲೆಯಲ್ಲಿ ಇದನ್ನ ನಾವು ನೋಡ್ಬೋದಾ? ಡಿ.ಕೆ. ಶಿವಕುಮಾರ್ ಅವರ ಮತ್ತೆ ಅವರನ್ನ ವಿಚಾರಣೆಗೆ ಕರೆದಿರೋದು ಅದನ್ನ ನಾವು ನೋಡ್ಬೋದು ಈ ದೃಷ್ಟಿಕೋನದಲ್ಲಿ?
ಇಲ್ಲ, ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ, ಯಂಗ್ ಇಂಡಿಯಾ ಆಗಿರ್ಬೋದು, ನ್ಯಾಷನಲ್ ಹೆರಾಲ್ಡ್ ಆಗಿರ್ಬೋದು, ಇವೆರಡೂ ಸಹ ಪಕ್ಷದ ಸಂಸ್ಥೆಗಳೇ. ಪಕ್ಷ ಸಂಕಷ್ಟದ ಸಮಯದಲ್ಲಿ ನಾವೆಲ್ಲರೂ ಸಹ ನೆರವು ಕೊಟ್ಟಿದ್ವಿ. ಒಂದು ಪಕ್ಷದ ಸಂಸ್ಥೆ ಅಂತಾಗ ನಾವು ನೆರವು ಕೊಟ್ಟಿದ್ವಿ. ಹಾಗಾಗಿ ನಮಗೆ ಸಿಕ್ಸ್ಲಿಕ್ಕೆ ನೋಡ್ತಾ ಇದ್ದಾರೆ ಅನ್ನುವಂತ ಮಾತು ಹೇಳಿದ್ದಾರೆ. ಆದ್ರೆ ಕರ್ನಾಟಕದ ರಾಜಕಾರಣಕ್ಕೆ, ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಈ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಅಂತ ಪರಿಣಾಮ ಬೀರುತ್ತೆ ಅಂತ ಸದ್ಯಕ್ಕೆ ಅನ್ನಿಸ್ತಾ ಇಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಯಾವ ತಿರುವನ್ನ ಪಡಿಬೋದು, ಮತ್ತೇನಾಗ್ಬೋದು ಅಂತಕ್ಕಂಥದ್ದು ಬಹುಶಃ ಬಿಜೆಪಿಯ ಹೈಕಮಾಂಡ್ ತಲೆನಲ್ಲಿ ಏನಿದೆಯೋ, ಏನ್ ಮಾಡ್ಬೇಕು ಅಂತ ಇದೆಯೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೆ ಏನೋ ಒಂದು ಮಾಡ್ಬೇಕು ಈ ಪ್ರಕರಣದ ಮೂಲಕ ಅನ್ನೋದಂತೂ ಅವ್ರ ಮನಸ್ಸಲ್ಲಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಇದು ಕರ್ನಾಟಕದ ರಾಜಕಾರಣದ ಮೇಲೆ ಪ್ರಭಾವ ಬೀರುವಷ್ಟು ಪ್ರಕರಣ ಆಗುತ್ತಾ? ಈ ಹಿಂದೆ ಏನು ಡಿ.ಕೆ. ಶಿವಕುಮಾರ್ ಅವರು ಜೈಲಿಗೆ ಹೋಗಿದ್ರು ಒಂದ್ ಸ್ವಲ್ಪ ದಿನಗಳ ಕಾಲ ಇಡಿ ರೈಡ್ ಆಗಿ. ಆದ್ರೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಜೈಲಿಗೆ ಹೋಗ್ತಕ್ಕಂಥ ಪ್ರಸಂಗ ಇವರಿಗೆ ಬರುತ್ತಾ? ಅಥವಾ ಇವ್ರ ನಿಜವಾದ ಗುರಿ ಯಾರು? ಬಿಜೆಪಿಯ ನಿಜವಾದ ಗುರಿ, UPA ನಿಜವಾದ ಗುರಿ, NDA ನಿಜವಾದ ಗುರಿ ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ರಾಜ ರಾಜಕಾರಣದ ಮೇಲೆ ಅಂತ ಪ್ರಭಾವ ಬೀರುತ್ತೆ ಅಂತ ಅನಿಸ್ತಾ ಇಲ್ಲ.
ನೋಡೋಣ, ಕಾದ್ ನೋಡೋಣ ಮುಂದಿನ ಬೆಳವಣಿಗೆ ಏನಾಗತ್ತೆ, ಯಾವಾಗ ವಿಚಾರಣೆಗೆ ಹಾಜರಾಗ್ತಾರೆ ಅನ್ನೋದನ್ನ.